ಹಾಯ್ ಎವ್ರಿವನ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು mangalore Stailಲ್ಲಿ chicken gravy, ಚಿಕನ್ ಮಸಾಲ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾದ, ತುಂಬ ರುಚಿಯಾದಂತಹ chicken gravy ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಡ್ಲಿ, ದೋಸೆ, ಚಪಾತಿ, ಅನ್ನಕ್ಕೆ ಯಾವುದಕ್ಕೂ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯ ರುಚಿಯಾದ ಮಸಾಲಾನ ಮಾಡೋಣ ಬನ್ನಿ.
ಚಿಕನ್ ಗಸಿ ಮಾಡಲು ನೋಡಿ, ಇಲ್ಲಿ ನಾನೊಂದು ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಟು ಅದು ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚ ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಕಾಳು ಮೆಣಸು, ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ ಮೆಣಸು ಬ್ಯಾಡಗಿ ಮೆಣಸು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡೋಣ. ಇದು ರೋಸ್ಟ್ ಆಯಿತು. ಇದನ್ನು ಬದಿಗೆ ತೆಗೆಯೋಣ, ಬದಿಗೆ ಇಟ್ಟು ಬಿಡೋಣ ತೆಗೆದು. ಪುನಃ ಇದೇ ಬಾಣಲೆಗೆ ಈಗ ಸ್ವಲ್ಪ ಎಣ್ಣೆನ ಹಾಕೋಣ. ಈಗ ಒಂದು ಕಟ್ ಮಾಡಿದ ನೀರುಳ್ಳಿ, ಆರು ಸಲು ಬೆಳ್ಳುಳ್ಳಿ, ಇದನ್ನು ಫ್ರೈ ಮಾಡೋಣ. ಈಗ ಅರ್ಧ ಕಪ್ಪು ತೆಂಗಿನ ತುರಿ, ಇದನ್ನು ಫ್ರೈ ಮಾಡೋಣ. ಇದು ಆಗಿದೆ, ಇದನ್ನು ತೆಗೆದು ಬಿಡೋಣ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಅರಿಶಿನ, ನೀರು, ಈಗ ಇದನ್ನು ಗ್ರೈಂಡ್ ಮಾಡಿ ತರೋಣ. ಈಗ ರೆಡಿಯಾಗಿದೆ ಮಸಾಲ. ಇದನ್ನು ಸೈಡಿಗೆ ಇಡೋಣ. ಇಲ್ಲಿ ಒಂದು ಬಾಣಲೆಯನ್ನು ಇಲ್ಲಿಟ್ಟು ಸ್ಟವ್ ಹಚ್ಚಿ ಎರಡು ಸ್ಪೂನು ಗೀನ ಹಾಕ್ತಾ ಇದ್ದೀನಿ. ಗೀ ಈಗ ಬಿಸಿಯಾಗಿದೆ. ಇದಕ್ಕೆ ಚಿಕನನ್ನು ಒನ್ ಕೆ ಜಿ ಚಿಕನ್ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಈಗ ಅದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡೋಣ. ಮೂರು ನಿಮಿಷ ಬೇಯಲು ಬಿಡೋಣ. ನೋಡಿ, ಈಗ ಚಿಕನ್ ಬೆಂದಿದೆ. ಇನ್ನು ಸ್ವಲ್ಪ ಒಂದು ನಿಮಿಷ ಬೇಯಬೇಕು. ಇದು ಪುನಃ ಮುಚ್ಚಳ ನೋಡಿ, ಈಗ ಚಿಕನ್ ಬೆಂದಿದೆ. ಈಗ ಈ ಮಸಾಲನ ಸೇರಿಸ್ಬಿಡೋಣ. ಇದಕ್ಕೀಗ ತೆಂಗಿನ ತೆಳು ಹಾಲನ್ನು ಸೇರಿಸ್ಬಿಡೋಣ. ಈಗ ಇದಕ್ಕೆ ಒಂದು ಕಟ್ಟು ಮಾಡಿದ ನೀರುಳ್ಳಿನ ಕೂಡ ಹಾಕ್ತಾ ಇದ್ದೀನಿ. ಡಿಫ್ರೆಂಟ್ ಸ್ಟೈಲಲ್ಲಿ ಇದೊಂದು ಚಿಕನ್ ಸಾಂಬಾರ್ ನೀವು ಮಾಡಿ, ಚೆನ್ನಾಗಿರುತ್ತೆ ಇದು. ಈಗ ಒಂದು ಮೂರು ನಿಮಿಷ ಕುದಿಯಲು ಬಿಡೋಣ. ಈಗ ರೆಡಿಯಾಗಿದೆ ನೋಡಿ, ಕುದಿಯೆಲ್ಲ ಬಂದು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಈ ದಪ್ಪ ಹಾಲನ್ನು ಸೇರಿಸೋಣ. ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಕುದಿಸೋಣ. ಈಗ ಕುದಿ ಬಂದಿದೆ ನೋಡಿ, chicken Mangalore style chicken sambar ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ಅಷ್ಟೇ ಇದೆ. ನೀವು ಮಾಡಿ ರೆಡಿ ಮಾಡಿ ಮನೆಯಲ್ಲಿ ತಯಾರು ಮಾಡಿ ನೋಡಿ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ನೋಡಿ. ಈ ಟೈಮಲ್ಲಿ ಉಪ್ಪು ಏನು ಕಡಿಮೆ ಇದ್ದರೆ ಹಾಕೊಳ್ಳಿ. ಇದು ಉಪ್ಪು ಕರೆಕ್ಟ್ ಇದೆ, ಅದಕ್ಕೆ ಹಾಕ್ತಾ ಇಲ್ಲ ನಾನು. ನಿಮ್ಗೆ ಉಪ್ಪು ಹಾಕಿಕೊಂಡು ಉಪ್ಪು ನೋಡಿಕೊಂಡು ಹಾಕಬೇಕು.
ಈಗ ಚಿಕನ್ಗೆ ಒಂದು ಒಗ್ಗರಣೆಯನ್ನು ಕೊಡೋಣ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕಿ ಒಂದು ನೀರುಳ್ಳಿನ ಸ್ಲೈಸ್ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಈಗ ಅರ್ಧ ಟೀ ಸ್ಪೂನ್ ಗರಂ ಮಸಾಲಾನ ಆ್ಯಡ್ ಮಾಡೋಣ. ಓಕೆ, ಇದನ್ನೀಗ ಇದಕ್ಕೆ ಹಾಕೋಣ ಚಿಕನ್ಗೆ. ಕ್ಲೋಸ್ ಮಾಡೋಣ.
ನೋಡಿ, ರೆಡಿಯಾಗಿದೆ chicken gravy masala Mangalore style. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Bye all, thank you.